ಐಷಾರಾಮಿ ವಾಚ್ಗಳ ಬ್ರ್ಯಾಂಡಿಗೆ ಪ್ರಸಿದ್ಧವಾದ ಟೈಮೆಕ್ಸ್ ಗ್ರೂಪ್ ಜಸ್ಟ್ ವಾಚಸ್ ಇತ್ತೀಚೆಗೆ ಸುಪ್ರಸಿದ್ಧ ನಟ ಬಬಿಲ್ ಖಾನ್ ಅವರಿಂದ ಅಂತಾರಾಷ್ಟ್ರೀಯ ವಾಚ್ ಬ್ರ್ಯಾಂಡ್ ಫಿಲಿಪ್ ಪ್ಲೇನ್ನ ಪರಿಚಯವನ್ನು ಕಂಡಿತು. ಬೆಂಗಳೂರಿನ ಪ್ರತಿಷ್ಠಿತ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ಹೊಸ ಮಳಿಗೆಯಲ್ಲಿ ನಡೆದ ಈ ಪ್ರಾರಂಭೋತ್ಸವ ಜಸ್ಟ್ ವಾಚಸ್ ರಿಟೇಲ್ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸುವತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈ ಏಕ ನಿಲುಗಡೆ ಐಷಾರಾಮಿ ವಾಚ್ಗಳ ಮಳಿಗೆಯ ಭರ್ಜರಿ ಪ್ರಾರಂಭೋತ್ಸವವನ್ನು ಯುವ ನಟ ಬಬಿಲ್ ಖಾನ್ ನೆರವೇರಿಸುವುದರೊಂದಿಗೆ ಫಿಲಿಪ್ ಪ್ಲೇನ್ನ ವಿಶೇಷ ಶ್ರೇಣಿಯನ್ನು ಅನಾವರಣಗೊಳಿಸಿದರು. ವಿವಿಧ ಮಾರುಕಟ್ಟೆಗಳಾದ್ಯಂತ ಇರುವ ತನ್ನ ಗೌರವಾನ್ವಿತ ಗ್ರಾಹಕರಿಗೆ ಐಷಾರಾಮಿ ಹಾಗೂ ಪ್ರಸಿದ್ಧ ವಾಚ್ಗಳ, ಫ್ಯಾಷನ್ ವಾಚ್ಗಳ ವಿಶಿಷ್ಟ ಆಯ್ಕೆಯನ್ನು ಒದಗಿಸುವ ತನ್ನ ಬದ್ಧತೆಗೆ ಹೆಸರುವಾಸಿಯಾಗಿರುವ ಜಸ್ಟ್ ವಾಚಸ್ ಐಷಾರಾಮಿ ವಾಚ್ಗಳಿಗೆ ವಿಶ್ವಸನೀಯ ಗಮ್ಯವಾಗಿದೆ. ಐಷಾರಾಮಿ ವಾಚ್ಗಳ ಉತ್ಸಾಹಿಗಳಿಗೆ ಒಂದು ವಿಶೇಷ ಗಮ್ಯವಾಗಲಿದೆ. ತನ್ನ ದಿಟ್ಟ ಹಾಗೂ ಗರಿಷ್ಠ ನೋಟದ ಐಷಾರಾಮಿತ್ವವನ್ನು ಪ್ರದರ್ಶಿಸುವ ಅದ್ಭುತ ವಿನ್ಯಾಸಗಳಿಗೆ ಹೆಸರುವಾಸಿಯಾಗಿರುವ ಬ್ರ್ಯಾಂಡ್ ಆದ ಫಿಲಿಪ್ ಪ್ಲೇನ್ ಜೊತೆಗೆ ಈ ಮಳಿಗೆಯು ವೆರ್ಸಾಸ್, ಗೆಸ್ ಜೀನ್ಸ್, ಪ್ಲೇನ್ ಸ್ಪೋರ್ಟ್ಸ್ ಮತ್ತು ಡೇನಿಯಲ್ ವೆಲ್ಲಿಂಗ್ಟನ್ ಮುಂತಾದ ಸುಪ್ರಸಿದ್ಧ ವಾಚ್ ಬ್ರ್ಯಾಂಡ್ಗಳ ಮೆಚ್ಚುಗೆಯ ಪೋರ್ಟ್ಫೋಲಿಯೋವನ್ನು ಹೊಂದಿದೆ. ತಮ್ಮ ಉತ್ಸಾಹವನ್ನು ವ್ಯಕ್ತಪಡಿಸುತ್ತಾ ಟೈಮೆಕ್ಸ್ ಗ್ರೂಪ್ ಇಂಡಿಯಾದ ಎಂಡಿ ಶ್ರೀ ದೀಪಕ್ ಛಬ್ರಾ, ಬೆಂಗಳೂರಿನ ಪ್ರಮುಖ ರಿಟೇಲ್ ಗಮ್ಯಗಳ ಪೈಕಿ ಒಂದಾದ ಸ್ಥಳದಲ್ಲಿ ಫಿಲಿಪ್ ಪ್ಲೇನ್ನ ಈ ಪರಿಚಯವು ಗ್ರಾಹಕರಿಗೆ ಐಷಾರಾಮದ ಅನುಭವವನ್ನು ನೀಡಲು ಒಂದು ಅದ್ಭುತ ಅವಕಾಶವಾಗಿದೆ. ಬೆಂಗಳೂರಿನ ಜಸ್ಟ್ ವಾಚಸ್ ವಿವಿಧ ಶ್ರೇಣಿಯ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳನ್ನು ಒದಗಿಸುತ್ತದೆ ಮತ್ತು ಈಗ ಸೂಕ್ಷ್ಮ ವಿವರಗಳು ಹಾಗೂ ಆಧುನಿಕ ವಿನ್ಯಾಸಗಳನ್ನು ಒಳಗೊಂಡು ಒಂದು ವಿಶಿಷ್ಟ ನೋಟ ಸೃಷ್ಟಿಸುವ ಫಿಲಿಪ್ ಪ್ಲೇನ್ ವಾಚ್ಗಳ ಶ್ರೇಣಿಯನ್ನು ಪ್ರದರ್ಶಿಸುತ್ತದೆ. ನಗರದಲ್ಲಿ ನಮ್ಮ ಗ್ರಾಹಕರ ಬೇಸನ್ನು ಹೆಚ್ಚಿಸಿ ಕಲಾವಂತಿಕೆ ಹಾಗೂ ವಿನ್ಯಾಸದ ಹೊಸ ಸೇರ್ಪಡೆಯೊಂದಿಗೆ ನಮ್ಮ ಗ್ರಾಹಕರ ಅನುಭವವನ್ನು ಗರಿಷ್ಠಗೊಳಿಸುವ ನಿರೀಕ್ಷೆಯನ್ನು ಹೊಂದಿದ್ದೇವೆ ಎಂದು ಅವರು ಹೇಳಿದರು. ಆಕರ್ಷಣೀಯ ಮತ್ತು ವಿಶಿಷ್ಟವಾದ ವಾಚುಗಳ ಶ್ರೇಣಿಗಳಿಗಾಗಿ ಈವಾಗಲೇ ಭೇಟಿ ಕೊಡಿ ಬೆಂಗಳೂರಿನ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಹೊಸದಾಗಿ ತೆರೆದಿರುವ ಫಿಲಿಪ್ ಪ್ಲೇನ್ನ ಬ್ರ್ಯಾಂಡ್ ಇರುವ ಜಸ್ಟ್ ವಾಚಸ್.